ಹಾಯ್, ನಮಸ್ತೆ. ಸದ್ಯದ ಟ್ರೆಂಡಿಂಗ್ ಟಾಪಿಕ್ ಹೊತ್ತು ಟಾನಿಕ್ ರೀತಿ ನಿಮ್ಗೆ ಕೊಡೋಕೆ ನಾನು ಹೇಮ ಬಂದಾಯ್ತು. ಇವತ್ತಿನ ಟ್ರೆಂಡಿಂಗ್ ಟಾಪಿಕ್ ಬಿಗ್ ಬಾಸ್. ಹೌದು, ಬಿಗ್ ಬಾಸ್ ಸೀಸನ್ 12ಕ್ಕೆ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಇವತ್ತು ಮೂರ್ ಜನ ಎಂಟ್ರಿ ಕೊಟ್ಟಿದ್ದಾರೆ. ಅದ್ರಲ್ಲಿ ಒಬ್ರು ಬಹಳ ವಿಶೇಷ, ಯಾಕಂದ್ರೆ ಅವರು ಕಾಂತಾರ ಸಿನಿಮಾದ ನಟ. ಅದ್ಯಾರಪ್ಪ ಕಾಂತಾರ ಸಿನಿಮಾ ನಟ ಬಿಗ್ ಬಾಸ್ ಮನೆಗೆ ಬಂದಿರೋದು ಅಂತೀರಾ? ಅವ್ರ ಬಗ್ಗೆ ತಿಳ್ಕೋಬೇಕು ಅಂದ್ರೆ ಈ ವಿಡಿಯೋವನ್ನ ಪೂರ್ತಿ ನೋಡಿ. ಬಿಗ್ ಬಾಸ್ ಸೀಸನ್ 12 ಈ ಬಾರಿ ಹಲವು ವಿಶೇಷತೆಗಳಿಂದ ಮೂಡ್ ಬರ್ತಾ ಇದೆ. ನೀವು ಇಲ್ಲಿವರೆಗೂ ಒಂದು 11 ಸೀಸನ್ ಅನ್ನ ನೋಡಿದ್ದೀರಾ, ಆದ್ರೆ 12ನೇ ಸೀಸನ್ ಬಹಳ ವಿಶೇಷವಾಗಿದೆ. ಯಾಕಂದ್ರೆ ಈ ಬಿಗ್ ಬಾಸ್ ಶುರುವಾಗಿ ಮೂರೇ ಮೂರ್ ವಾರಕ್ಕೆ ಗ್ರ್ಯಾಂಡ್ ಫಿನಾಲೆ 1 ಕೂಡ ಮಾಡ್ಲಾಯ್ತು. ಈ ವಾರ ಬಿಗ್ ಬಾಸ್ ಮನೆಯಿಂದ 3 ಜನ ಆಚೆ ಹೋದ್ರು. ಅಂಡ್ ಈ ವಾರದ ಬಿಗ್ ಬಾಸ್ ನಲ್ಲಿ ಒಬ್ರು ವಿನ್ನರ್ ಕೂಡ ಆಗಿದ್ದಾರೆ. ಅದೇ ರೀತಿ ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಮೂಲಕ 3 ಜನ ಎಂಟ್ರಿನೂ ಕೊಟ್ಟಾಯ್ತು. ಅದ್ರಲ್ಲಿ ಒಬ್ರು ಬಹಳ ವಿಶೇಷ ವ್ಯಕ್ತಿ, ಕಾಂತಾರ ಚಾಪ್ಟರ್ 1 ಸಿನಿಮಾದ ಖಳನಾಯಕ ರಘು ಅವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಯಾರಿದು ರಘು? ಕಾಂತಾರ ಚಾಪ್ಟರ್ 1, ಕ್ರಾಂತಿ, ಕಾಟೇರ ಸಿನಿಮಾದಲ್ಲಿ ನಟನೆ ಮಾಡಿದ್ದಾರೆ. ಇವರ ಪೂರ್ತಿ ಹೆಸರು ರಾಘವೇಂದ್ರ ಎಸ್ ಹೊಂಡದ ಕೆರೆ. ಇವ್ರನ್ನ ರಘು ಅಂತಲೇ ಫೇಮಸ್ ಆಗಿದ್ದಾರೆ. ಅದ್ರಲ್ಲೂ ಮ್ಯೂಟೆಂಟ್ ರಘು ಅಂತಾನೆ ಇವ್ರನ್ನ ಕರೀಲಾಗುತ್ತೆ. ಇವರು ಬರೀ ಸಿನಿಮಾ ಅಷ್ಟೇ ಮಾಡಿಲ್ಲ, ಕೆಲವೊಂದು ರಿಯಾಲಿಟಿ ಶೋಗಳನ್ನು ಸಹ ಮಾಡಿದ್ದಾರೆ. ಇತ್ತೀಚೆಗೆ colors kannadaದಲ್ಲಿ ಕ್ವಾಟ್ಲೆ ಕಿಚನ್ ಅಂತ ಒಂದು ಕಾರ್ಯಕ್ರಮ ಬರ್ತಾ ಇತ್ತು. ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಈ ರಘು ವಿನ್ನರ್ ಕೂಡ ಆಗಿದ್ದಾರೆ. ಹೌದು, ಕ್ವಾಟ್ಲೆ ಕಿಚನ್ ಅಲ್ಲಿ ವಿನ್ನರ್ ಆಗಿರೋರು ಅಂಡ್ ಕಾಂತಾರ ಸಿನಿಮಾದಲ್ಲಿ ವಿಲನ್ ಆಗಿರೋರು ಇವತ್ತು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಕಾಂತಾರ ಸಿನಿಮಾದಲ್ಲಿ ಗಾಢವಾದ ಮೇಕಪ್ ಮಾಡಿಕೊಂಡು ವಿಲನ್ ಪಾತ್ರದಲ್ಲಿ ನಟಿಸಿದ್ದ Raghu and Kwatle kitchen winner Raghu ಈಗ ದೊಡ್ಡ ಮನೆಗೆ ಗ್ರ್ಯಾಂಡ್ ಆಗಿ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ನಾಳೆಯಿಂದ ಈ ರಘು ಅವರ ಅಸಲಿ ಆಟ ಶುರುವಾಗತ್ತೆ. ಇನ್ನು ಈ ಬಿಗ್ ಬಾಸ್ ಮನೆಗೆ ರಘು ಅವ್ರ ಜೊತೆಗೆ ಇನ್ನು ಇಬ್ರು ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಒಬ್ರು ನಟಿ ರಿಷಿ ಶೆಟ್ಟಿ, ಇನ್ನ ಒಬ್ರು ಸೂರಜ್ ಸಿಂಗ್. ಇವರು ಕೂಡ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ನಾಳೆಯಿಂದ ಈ ಮೂವರ ಅಸಲಿ ಆಟ ಶುರುವಾಗತ್ತೆ. ಈಗಾಗ್ಲೇ ಬಿಗ್ ಬಾಸ್ ಮನೆಯಲ್ಲಿರುವ ಕಂಟೆಸ್ಟೆಂಟ್ಸ್ ಗಳಿಗೂ ಈ ಮೂವರು ಕಂಟೆಸ್ಟೆಂಟ್ಸ್ ಗಳಿಗೂ ಅಸಲಿ ಜುಗಲ್ ಬಂದಿ ನಾಳೆಯಿಂದ ಶುರುವಾಗತ್ತೆ. ಹಾಗಾದ್ರೆ ಎಷ್ಟು ಜನ ವೇಟ್ ಮಾಡ್ತಾ ಇದ್ದೀರಾ ನಾಳೆಯಿಂದ ಇವರೆಲ್ಲರ ಆಟ ನೋಡಲು? ಕಮೆಂಟ್ ಮಾಡಿ.